ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿ, ಆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನೀಡಿದ ಸ್ಫೂರ್ತಿಯ ಕಿಡಿ, ಒಂದು ಬಗಸ ನೀರು ಕೊಟ್ಟರೆ ಕ್ಯಾಲಿಫೋರ್ನಿಯಾ ಆದೀತು ಎಂಬ ಸ್ಫೂರ್ತಿಯ ಕಿಡಿ, ಅದು ಎಂ.ಬಿ. ಪಾಟೀಲ ಹೃದಯವನ್ನ ಹೊಕ್ಕು ನೀರಾವರಿಯ ಕ್ರಾಂತಿಯಾಯಿತು. ಆ ದ್ಯೋತಕವಾಗಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಿಗೆ ವೇದಿಕೆಯ ಮೇಲಿನ ಪೂಜ್ಯರಿಂದ ಗಣ್ಯರಿಂದ ಪುಷ್ಪ ನಡೀತಾ ಇದೆ.
ಅಂದಿಲ್ಲ ಅವ್ರು.
ಸರ್, ಅದು ದ್ವೇಷ ಭಾಷಣದ ಅಧಿವೇಶನದಲ್ಲಿ ಮಂಡನೆ ಆಯಿತು. ಅದರ ವಿರುದ್ಧ ಕೋರ್ಟಿಗೆ ಹೋಗ್ತೀನಿ ಅಂತ ಯತ್ನಾಳ್ ಅವರು.
ಹೌದಾ? ಅಂದ್ರೆ ದ್ವೇಷ ಭಾಷಣ ಮಾಡ್ತಾರ ನಂಗಾಯ್ತು. ಕೋರ್ಟ್ಗೆ ಯಾರು ಹೋಗ್ತಾರ? ಯಾರು ದ್ವೇಷ ಭಾಷಣ ಮಾಡಿದ್ರೆ ಹೋಗ್ತಾರ. ದ್ವೇಷ ಭಾಷಣ ಯಾರು ಒಬ್ಬರು ಸಲುವಾಗಿಲ್ಲ. ಇದು ನಾಳೆ ಎಂ.ಬಿ. ಪಾಟೀಲಿಂದ ದ್ವೇಷ ಭಾಷಣ ಮಾಡಿ ನನಗೂ ಅನ್ವಯಿಸ್ತದ, ಕಾಂಗ್ರೆಸ್ದವ್ರಿಗೂ ಅನ್ವಯಿಸ್ತದ, ಬಿಜೆಪಿಯವ್ರಿಗೂ ಅನ್ವಯಿಸ್ತದೆ, ಎಲ್ಲರಿಗೂ ಅನ್ವಯಿಸ್ತದೆ. ಇವ್ರಿಗೆ ಯಾವುದೇ ಒಂದು ಜನಾಂಗವನ್ನು ಬೈಯುವಂಥದ್ದು, ಯಾವುದೇ ಒಂದು ಧರ್ಮೀಯರನ್ನು ಬೈಯುವಂಥದ್ದು, ಬುರ್ಕಾ ದಾಡಿ ಬರಬೇಡ್ರಿ ನಮ್ಮ ಆಫೀಸ್ಗೆ ಅನ್ನೋದು, ಮೊಹಮ್ಮದ್ ಪೈಗಂಬರ್ ಅವ್ರು ಬೈಯೋದು, ಯಾರು?